ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಇವತ್ತಿನ ವಿಶ್ಲೇಷಣೆ ಬಂದು CM ಸಿದ್ದರಾಮಯ್ಯನವರು ಸಿಡಿಮಿಡಿಗೊಂಡರು. ಪತ್ರಕರ್ತರು ಕೇಳುವ ಪ್ರಶ್ನೆಗಳಿಗೆ ತಾಳ್ಮೆಯನ್ನು ಕಳೆದುಕೊಂಡು ಹುಚ್ಚಾಗಿದ್ದಾರೆ. ಅವ್ರು ಯಾರು ಹೈಕಮಾಂಡ್ ಅವ್ರು ಹೇಳಿದ್ರ? ನೀವು ಕೇಳಿಸ್ಕೊಂಡ್ರಿ ಯಾರು ಹೈಕಮಾಂಡು? ಸೋನಿಯಾ, ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೇನಾದ್ರು ಹೇಳಿದ್ರ ನಿಮಗೆ ಅಂತ ಸಿಡಿಮಿಡಿಗೊಂಡರು. ಸಿಡಿಮಿಡಿಗೊಂಡದ್ದು ಇವರ ತಾಳ್ಮೆನಿಗ ಇವರೇ ಕಳ್ಕೊಂಡಿದ್ದಾರೆ. ಅಂದರೆ ಇವರಿಗೆ ಗೊತ್ತಾಗ್ತಾ ಇದೆ, ಹೈಕಮಾಂಡು ಎಲ್ಲೋ ನನಗೆ ಕೈ ಕೊಡ್ತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಹಂಗಾಗಿ ಸಿದ್ದರಾಮಯ್ಯನವರು ತಾಳ್ಮೆ ಕಳ್ಕೊಂಡು ಮಾತಾಡ್ತಾ ಇದ್ದಾರೆ. ಮತ್ತು ಮಾತ್ರ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಒಂದು ವಾರದಿಂದ ಹೇಳ್ತಾಯಿದ್ರು. ಇವತ್ತೇನು ಹೇಳ್ತಾ ಇದ್ದಾರೆ? ಹೈಕಮಾಂಡು ಅವಕಾಶ ಕೊಟ್ಟರೆ ನಾನು ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಏನ್ರಿ ಹೆಂಗೆಂಗೆ ಬಣ್ಣ ಬದಲಾಯಿಸ್ತಾರೆ ಈ ರಾಜಕಾರಣಿಗಳು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯವರು ಬಣ್ಣ ಬದಲಿಸ್ತಾರೆ ಹೆಂಗಂತಂದರೆ ಏನಿರಬೇಕು ಇದು ನೋಡಿ. ಅಧಿಕಾರ ದಾಹ, ಅಧಿಕಾರ ದಾಹ ತೀರಲಿಲ್ಲ ಇವರಿಗೆ. ಇವ್ರಿಗೆ ಇನ್ನೂ 50 ವರ್ಷ ಕೊಟ್ಬಿಟ್ರು ಮುಖ್ಯಮಂತ್ರಿ ಮಾಡಿ, ಇನ್ನೂ ಒಂದು 25 ನಾನು ಏನೋ ಫೈನಾನ್ಸ್ ಇದನ್ನು ಮಾಡ್ತೀನಿ ಹಿಂಗಂತ ಕತೆ ಹೇಳ್ಬೋದು. ಆದರೆ ಏನಕ್ಕೆ ಏನೇನು ಏನು ಮಾಡಿ ಏನಿದೆ, ಏನು ಸಾಧನೆ ಮಾಡವ್ರೆ? ಸಾಧನೆ ಏನೂ ಇಲ್ಲ, ನಿಲ್ಲು. ಎರಡು ಅದೇ ನಮ್ಮ ರಾಜ್ಯಕ್ಕೆ ಎಲ್ಲ ಫ್ರೀ ಬೇಸ್ ಕೊಟ್ಟು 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 2 ವರ್ಷದಿಂದ ಸುಮಾರು ಅದೊಂದು ಎಷ್ಟು 2 ಲಕ್ಷ ಕೋಟಿನೋ 3 ಲಕ್ಷ ಕೋಟಿನೋ ಸಾಲ ಮಾಡಿಟ್ಟವ್ರೆ. ಮತ್ತು ಹಿಂದೆ ಹಳೇದು ಒಂದಷ್ಟು ಸಾಲ ಇತ್ತು, ಎಲ್ಲ ಸೇರಿ ಅದಕ್ಕೆ ಬಡ್ಡಿ ಕಟ್ಟಬೇಕಾಗತ್ತೆ ಇನ್ನು ಮುಂದೆ. ಇಲ್ಲ ಇನ್ನೂ ಬರೋ ಒಂದು ಇದಕ್ಕೆ ಏನಾದ್ರು ಮತ್ತೆ ಕೊಟ್ಟರೆ ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿಬಿಟ್ಟು ಅಚ್ಚುಕಟ್ಟಾಗಿ ಇಟ್ಬಿಟ್ಟು ಒಯ್ತಾರೆ. ಇವರೆಲ್ಲ ಸಾಲ ಮಾಡೋದು ಏನಕ್ಕೋಸ್ಕರ? ಇವರಿಗೆ ಕಮಿಷನ್ ಸಿಗುತ್ತೆ. ಕಮಿಷನ್ ಸಿಕ್ಕಿದ್ರೆ ಇವ್ರ ಆಸ್ತಿನಿಗೆ ಹೆಚ್ಚಿಸ್ಕೋಬೋದಾ? ಈ ಥರ ಯೋಚನೆ. ನಮ್ಮ DK Shivakumar ಅವರು ತಾಳ್ಮೆನೇ ಕಳ್ಕೊಂಡಿಲ್ಲ, ಮೌನವಾಗ್ಬಿಟ್ಟಿದ್ದಾರೆ. ಇವರ ಮೌನ ಎಲ್ಲರಿಗೂ ಭಯ ತಂದು ಒಡ್ಡಿದೆ. DKಶಿ ಯಾಕೆ ಮೌನವಾಗಿದ್ದಾರೆ ಅಂತ. DKಶಿ ಮೌನವಾಗಿರೋದ್ರಲ್ಲಿ ಅರ್ಥ ಇದೆ. ಕಾರಣ, ನಾನು ಇನ್ನು ನವಂಬರ್ 15ಕ್ಕೋ ಇಲ್ಲ 20ಕ್ಕೋ ನಾನು ರಾಹುಲ್ ಗಾಂಧಿ ಭೇಟಿಯಾಗೋದು, ಆವಾಗ ಮಾತಾಡೋಣ, ಅಲ್ಲಿವರೆಗೂ ನಾನು ಮಾತಾಡೋದು ಬೇಡ ಅಂತ ಹೈಕಮಾಂಡಿನ ಸೂಚನೆ ಮೇರೆಗೆ ಮಾತಾಡೋಣ ಅಂತ ಕಾಯ್ತಾ ಇದ್ದಾರೆ ಪತ್ರಕರ್ತರೆಲ್ಲ. ಅದಕ್ಕೆ ಊಹಾ ಪೋಹ ರಕ್ಕೆ ಪುಕ್ಕ ಕಟ್ಟಿ ಎಲ್ಲ ಒಬ್ಬೊಬ್ಬರೂ ಒಂದೊಂದು ರೀತಿ ಮಾತಾಡ್ತಾ ಇದ್ದಾರೆ. ಈ ಕಡೆ ಸಿಡಿಮಿಡಿಗೊಂಡ ಸಿಡಿಮಿಡಿ ಸಿದ್ದರಾಮಯ್ಯ, ಇನ್ಮೇಲೆ ಇವ್ರಿಗೆ ಸಿಡಿಮಿಡಿ ಸಿದ್ದರಾಮಯ್ಯ ಅಂತ ಹೆಸರಿಡಬೇಕು. ಈ ಸಿದ್ದರಾಮಯ್ಯ ಕಳ್ಕೊಂಡಿರ್ತಕ್ಕಂಥ ವಿಚಾರ ಏನಪ್ಪ ಹಂಗಂದರೆ, ಈಗ ಇನ್ನೊಂದು ಹೊಸ ರಾಗ ಶುರು ಮಾಡಿದ್ದಾರೆ. ಹೆಂಗೆ? ಈಗ ಜನಗಣತಿ ಮಾಡಿದ್ರಲ್ವ, ಜನಗಣತಿ ಮಾಡಿ ಅಹಿಂದ ಕಾರ್ಯಕ್ರಮನೀಗ ಮಾಡಬೇಕು ಅಂತ. ಆವಾಗ ಮತ್ತೆ ಇನ್ನೊಂದು ಸತಿ ಬಲ ತೋರಿಸಿ ಅಹಿಂದ ಕಾರ್ಯಕ್ರಮದಲ್ಲಿ ಈ ಜನಗಣತಿನೀಗ ಇದು ಮಾಡಿ ನಾನು ಸರ್ಕಾರಕ್ಕೆ ಒಳ್ಳೆಯ ಕೆಲಸ ಮಾಡಬೇಕು, ನನಗೆ ಅವಕಾಶ ಕೊಡಿ ಅಂತ ಕೇಳಬೇಕು ಅಂತ ಇದ್ದಾರೆ. ಆದರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಈ ಸಿಡಿಮಿಡಿ ರಾಮಯ್ಯ ಅಹಿಂದ ಬೇರೆ ಮಾಡ್ತಾರಂತೆ. ಅಹಿಂದ ಮಾಡಿನೇ ಅಲ್ಲಿಂದ ಯಾರು ನಮ್ಮ ದೇವೇಗೌಡರು ಓಡಿಸಿದ್ರು. ಈಗ ಇಲ್ಲೇನಾದ್ರು ಅಹಿಂದ ಮಾಡಿದ್ರೆ ಬಿಡ್ತಾರೆ ಇವರು? ಇವರು ಅಷ್ಟೇ ಏನು ಮಾಡ್ತಾರೆ, ಯಾವ ಹಿಂದನೂ ಇಲ್ಲ ಕಣ ಹೋಗಯ್ಯ ಹಂಗಂತ ಹೇಳ್ತಾರೆ. ಎಂತೆಂಥ ನಾಟಕ ಆಡ್ತಾರೆ ರೀ. ಹಾಂ, ಅಹಿಂದ ನಾಟಕ ಅಂತೆ. ಅವರು ಸತೀಶು ಜಾರಕಿಹೊಳಿ ದಿಲ್ಲಿಗೆ ಹೋಗ್ತೀನಿ ಅಂತೇಳಿ ಹೊರಟು ವಾಪಸ್ ಆಗಿಬಿಟ್ಟಿದ್ದಾರೆ. ಕಾರಣ ಏನು ಅಂದರೆ ಅಲ್ಲಿಲ್ಲ ಇವರು ಅಂದ್ಕೊಂಡವರು ಯಾರು, ಸುರ್ಜೇವಾಲ ಮತ್ತು ವೇಣುಗೋಪಾಲು ಇಲ್ಲ, ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ಯಾವಾಗ ಹೋಯ್ತಾರೆ ಗೊತ್ತಿಲ್ಲ. ಎಲ್ಲ ಹೋಗೋದು ಒಟ್ಟಿಗೆ ಹೋಯ್ತಾರೆ ಏನೋ ಗೊತ್ತಿಲ್ಲ. ಇನ್ನೂ 15 ದಿನ ಕಾಯಬೇಕು ಇವರೆಲ್ಲ. ಏನಕ್ಕೆ? ರಾಹುಲ್ ಗಾಂಧಿ ಬರೋವರೆಗೂ ಕಾಯಬೇಕು. ಅಲ್ಲಿವರೆಗೂ ಇವರು ಬರೀ ಸುಳ್ಳು ಹೇಳ್ಕೊಂಡು ರೋಡ್ಲೆಲ್ಲ ಪತ್ರಕರ್ತರಿಗೆ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ನಮ್ಮ ಸಿದ್ದರಾಮಯ್ಯ ಇವತ್ತು ಕೇಳಬೇಕು, ಇವತ್ತೇನು ಹೇಳ್ತಾರೋ ಗೊತ್ತಿಲ್ಲ. ನಿನ್ನೆ ವಿಷಯ ಇದು, ನಾಳೆ ವಿಷಯ ಏನು ಅಂತ ಗೊತ್ತಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ತಾಳ್ಮೆಯಿಂದ ಇದ್ದಾರೆ. ಮತ್ತು ಅವರ ಟ್ರೂಫು ಎಲ್ಲರನ್ನೂ ಮೌನವಾಗಿದ್ದಾರೆ, ಒಬ್ಬರೂ ಮಾತಾಡಿಲ್ಲ ಈ ಸತಿ. ಏನೋ ದೇವರು ಒಳ್ಳೆ ಬುದ್ಧಿ ಕೊಟ್ಟವನೇ ಅಂತ ಅಂದ್ಕೊಂಡಿದ್ದೀನಿ, ನೋಡುವ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ.